ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಈಗ ನಾನು ಎದ್ದಿದ್ದೀನಿ, ಟೈಮ್ ಆಗಿದೆ ಐದು ಗಂಟೆ. ಈಗ ಫಸ್ಟು ಹೋಗಿ ದೇವರಿಗೆ ಕೈ ಮುಗಿಯೋಣ ಬನ್ನಿ ಫ್ರೆಂಡ್ಸ್. ಪೂರ್ತಿ ಕತ್ಲೆ. ಫಸ್ಟ್ ನಿಮಗೆ ದೇವ್ರ ಮನೆ ತೋರಿಸ್ಬಿಡ್ತೀನಿ. ದೇವ್ರಿಗೆ ದೇವ್ರಿಗೆ ಕೈ ಮುಗಿಯೋಣ. ನೋಡಿದ್ರ ಈಗ ನೆಕ್ಸ್ಟು ನಾನು ಬಿಸಿನೀರನ್ನ ಕುಡಿಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಟೈಮ್ ಈಗ ಐದು ಗಂಟೆ ಆಗಿದೆ. ಈಗ ದೇವ್ರಿಗೆ ಕೈ ಮುಗ್ದು ಬಿಸಿನೀರನ್ನ ಕುಡಿತಾ ಇದ್ದೀನಿ. ಐದು ಗಂಟೆ. ಇವತ್ತಿನ ಬ್ಲಾಗಲ್ಲಿ ಏನೇನಿರುತ್ತೆ ಅಂತ ನೋಡ್ತಾರೆ, ಇಂಟ್ರೆಸ್ಟ್ ಆಗಿರುತ್ತೆ ಇವತ್ತಿನ ಬ್ಲಾಗು ಕೂಡ. ಈಗ ನಾನು ಬಿಸಿನೀರನ್ನು ಕುಡ್ದು ಬೆಳಗ್ಗೆ ಬೆಳಗ್ಗೆ ಈಗ ಬಿಸಿನೀರನ್ನು ಕುಡಿಯೋದು, ನೀವು ಕೂಡ ಬಿಸಿನೀರು ಕುಡಿತೀರಾ ಇಲ್ವೋ ಗೊತ್ತಿಲ್ಲ. ಎಷ್ಟೊಂದು ಜನ, ತುಂಬ ಜನ ನಾನು ನೋಡ್ದಂಗೆ ಎಷ್ಟೊಂದು ಬ್ಲಾಗ್ನ ನಾನು ಕೂಡ ನೋಡಿದ್ದೀನಿ. ತುಂಬ ಜನ ಈ ಒಂದು ಬಿಸಿನೀರನ್ನು ಕುಡಿತಾರೆ ಬೆಳಗ್ಗೆ ಎದ್ದ ತಕ್ಷಣ. ಆ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋದನ್ನ ತುಂಬ ಜನ ಡಾಕ್ಟರ್ಗಳು ಕೂಡ ಹೇಳ್ತಾ ಇರ್ತಾರೆ. ನೀವು ಏನು ಮಾಡ್ತೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ನಾನು ನೀರು ಕುಡ್ದು ಮುಖ ತೊಳೆದು ರೆಡಿ ಆಗ್ತೀನಿ, ನಂತರ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಅಜ್ಜಿ ಒಂದ್ ದಿವಸನೂ ಧಾರಾವಾಹಿ ನೋಡಿದೆ ಅಂತ ಇರಲ್ಲ. ನಮ್ಮ ಅಜ್ಜಿ ಎಂತೆಂಥ ಧಾರಾವಾಹಿ ನೋಡ್ತಾರೆ ಅಂದ್ರೆ ನೋಡಿ ಹೆಂಗ್ ಸೆಟಪ್ ಮಾಡಿದ್ದಾರೆ.
ಹ್ಮ್ ಸೆಟಪ್ ಮಾಡಿದೆ ಹೋಗು ಅಲ್ಲಿ ಗಬ್ಬು ವಾಸನೆ ಹೊಡಿತಾ ಇದೆಯಾ.
ಸೆಟ್ ನನ್ನೇ ಗಬ್ಬು ಅಂತಾರೆ ನೋಡಿ. ಇದಕ್ಕೆ ಏನ್ ಹೇಳ್ತೀರಾ ನೋಡಿ ಫ್ರೆಂಡ್ಸ್. ನೋಡಿ ನಮ್ಮ ಅಜ್ಜಿನ
ಈಗ ಅಜ್ಜಿ ಏನ್ ತೋರ್ಸ್ಬೇಕಾಗಿಲ್ಲ ಒಬ್ಬಜ್ಜಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಧಾರಾವಾಹಿ ಇಲ್ಲದೆ ಅಂತೂ ಒಂದ್ ದಿವಸನೂ ಭೂಮಿ ಮೇಲೆ ಬದುಕದೇ ಇಲ್ಲ.
ಈಗ ಇಷ್ಟೊತ್ತು ಗಂಟೆ ಧಾರಾವಾಹಿ ಕಡೆ ಕೂತಿದ್ದೆ ನಿಮ್ಮ ಮುಖ ನೋಡೋ ಸುಮ್ಮನೆ ಹೋಗು.
ದಿನಕ್ಕೆ ಎಷ್ಟು ಧಾರಾವಾಹಿ ನೋಡ್ತೀಯ ಅಜ್ಜಿ? ಯಾರ್ಯಾರು ಧಾರಾವಾಹಿ ಪ್ರೊಡ್ಯೂಸರ್ ಇದ್ದಾರೆ ಅವ್ರಿಗಂತೂ ನಮ್ಮ ಅಜ್ಜಿ ಕಡೆಯಿಂದ ದಿನ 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 ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ.
ಈಗ ಎಷ್ಟು ಮೊಬೈಲ್
ನೀವು ನಮ್ಮ ಅಜ್ಜಿ ಅಂತವ್ರು ಗುರುತಿಸಿ ಒಂದು ಅವಾರ್ಡನ್ನ ಕೊಡ್ಬೇಕು. ನೀವು ದಯವಿಟ್ಟು ಒಂದು ಅವಾರ್ಡ್ ಕೊಡಿ. ಬೇಕಾದ್ರೆ ನಮ್ಮ ಅಮ್ಮನೇ ಇದ್ದಾರೆ, ಎಷ್ಟು ಧಾರಾವಾಹಿ ನೋಡ್ತಾರಮ್ಮ? ಒಂದು ಒಂದ್ ದಿವಸ ಎಷ್ಟು ನೋಡ್ತಾರೆ ಅಮ್ಮ?
ಒಂದ್ ದಿನಕ್ಕೆ ಮೂರು.
ಮೂರ್ ನೋಡ್ತಾರಾ?
ಹೌದು.
ಹ್ಮ್, ನೋಡಿ ಫ್ರೆಂಡ್ಸ್, ಇದಿಷ್ಟು ಮೂರ್ ಮೂರ್ ಧಾರಾವಾಹಿ ನೋಡ್ತಾರೆ ದಿನ. ಪ್ರೊಡ್ಯೂಸರ್, ಈ ಧಾರಾವಾಹಿ ಪ್ರೊಡ್ಯೂಸರ್ಗಳಿಗಂತೂ ಇವರು ಇಂಥವ್ರು ಧಾರಾವಾಹಿ ಪ್ರೊಡ್ಯೂಸರ್ಗಳು ದಯವಿಟ್ಟು ಎಲ್ಲ ಇದ್ರು ಇವ್ರು ನಮ್ಮ ಅಜ್ಜಿಗೆ ಗಿಫ್ಟ್ ಕೊಡಬೇಕು. ಯಾಕಂದ್ರೆ ಇವರು ನಿಮ್ಮನ್ನ ಬೆಳೆಸ್ತಿದ್ದಾರೆ ನೋಡಿ.
ನಮ್ಮಂತವ್ರಿದ್ರೆ ಧಾರಾವಾಹಿ ಪ್ರೊಡ್ಯೂಸ್.
ಇನ್ ಎಂತ ನನ್ ನನ್ನ ಕಾಲೇಜ್ ಟ್ಯಾಬಲ್ಲಿ ಕುತ್ಕೊಂಡು ನೋಡ್ತಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಅಜ್ಜಿ ಊಟ ಮಾಡದೆ ಮುನ್ಸ್ಕೊಂಡು ಮನ್ಕೊಂಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ನಾನು ನಿಮಗೆ ತೋರ್ ತೋರಿಸ್ತೀನಿ ನೋಡಿ. ನಮ್ಮ ಅಜ್ಜಿ ಯಾಕೋ ಮುನ್ಸ್ಕೊಬಿಟ್ಟಿದ್ದಾರೆ. ಅಜಯ್ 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 ಅಜಯ್, ಎದ್ದೇಳಜ್ಜಿ, ಊಟ ಮಾಡು. ಇಲ್ಲಿ ಎಲ್ಲಾರು ಜನ ನೋಡ್ತಾವ್ರೆ, ನೀನ್ ಏನಕ್ಕೆ ಮುನ್ಸ್ಕೊಂಡಿದ್ಯಾ? ಊಟ ಮಾಡು ಅಜಯ್.
ನೋಡಪ್ಪ, ನಿನ್ನಿಂದ ಊಟ ತಿಂತಾ ಇಲ್ಲ ನಿಮ್ಮಮ್ಮ.
ತಿಂದವ್ರು ನಾನೇ ಮಾಡೋಣ ಹೋಗು. ಬುದ್ಧಿವಾದ ಹೇಳ್ದು ಅಷ್ಟೆ.
ಹಾ
ಏನು ಈಸಿ ನೇ ಸಹಾಯ ವಯಸ್ಸಾಯ್ತು, ಇನ್ನೂ ಬುದ್ಧಿ ಕಲೀಲಿಲ್ಲ ಅಂದ್ರೆ ನಾನೇ ಮಾಡೋಣ.
ಹಂಗೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನಮ್ಮಮ್ಮ ಬಜ್ಜಿ ಮಾಡಿದ್ದಾರೆ. ಈಗ ಈಗ ಬಜ್ಜಿನ ತಕೊಂಡೋಗಿ ಈಗ ಒಂದ್ ಡೈಲಾಗ್ ಬಿಡ್ತಾರೆ, ಬಜ್ಜಿ ಮಾಡ್ದೆ ತಿನ್ನೋರೇ ಗತಿ ಇಲ್ಲ ಅಂತ.
ಮಾಡೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ, ನಾವು ಮಾಡಿದೀವಿ. ತಿನ್ನೋದು ಅವ್ರವ್ರ ಇಷ್ಟ, ಆಯ್ತಾ?
ಏನು ಏನಾಯ್ತು ಈ ಮನೇಲಿ ಜಗಳ ಅಂತ ನನ್ಗೆ ಗೊತ್ತಿಲ್ಲ.
ಹಂಗೆ ಮಾಡೋದು ಅಷ್ಟೇ.
ಒಟ್ನಲ್ಲಿ ನಮ್ಮ ಅಜ್ಜಿ ನೋಡಿ ಪಾಪ ಜಗಳ ಮುನ್ಸ್ಕೊಂಡು ಏನೋ ಜಗಳ ಆಗಿದೆ ನಮ್ಮ ಮನೇಲಿ. ನಾನು ಇರ್ಲಿಲ್ಲ, ಈಚೆ ಹೋಗಿದೆ. ನಮ್ಮ ಅಜ್ಜಿ ಮಲ್ಕೊಟ್ಟಿದೆ. ಅಜ್ಜಿ ಎದ್ದೇಳಜ್ಜಿ, ಅಜ್ಜಿ
ನೀರಾಯ್ತಾ?
ಹ್ಮ್
ಅಜ್ಜಿ ಬೋಂಡ ತಿನ್ನು ಅಜ್ಜಿ, ಅಜ್ಜಿ ಬೋಂಡ ತಿನ್ನು ಪ್ಲೀಸ್, ಬೋಂಡ ತಿನ್ನು ಒಂದು ಬೋಂಡನಾರ. ಅಯ್ಯೋ ನಮ್ಮ ಅಜ್ಜಿ ಯಾಕೋ ಅಳ್ತಾ ಇದೆ. ಅಜ್ಜಿ ಅಳ್ಬೇಡ ಅಜ್ಜಿ, ನನ್ ಮಾತು ಕೇಳು, ಬೋಂಡ ತಿನ್ನು.
ಈಗ ತಿನ್ನ ಮುಚ್ಕೊಂಡು ಹೋಗೋ, ತಿನ್ನೋ ನೀನು.
ಅಂಥದ್ದೇನಾಯ್ತು ಈಗ?
ಈಗ ಸುಮ್ಮನೆ ಹೋಗ್ಬಿಟ್ರೆ ಸರಿ, ಮರ್ಯಾದೆ ಉಳಿಸ್ಕೊತೀಯ ಅಷ್ಟೇ. ಈಗ ಹೋಗೋ,
ಈಗ ಏನಾಯ್ತು
ಹಾಕು ಅಲ್ಲೇ ನುಂಗ್ತಾ ಕೂತವನಲ್ಲ ಬಕಾಸುರ ಹಂಗೆ ಇನ್ನೊಂದು ಅಟ್ಟ ನುಂಗ್ಲಿ. ಕೆಟ್ಟಾಗ ದನ ತಿಂದಾಗ ತಿಂದಾಗ ದನ ತಿನ್ನಾಗ ದನ ನೀನು, ನಾವನಲ್ಲ ದನ.
ನಾನೇ ಇಪ್ಪತ್ನಾಲ್ಕು ಗಂಟೆನೂ ಆ ನೋವಲ್ಲಿ ಹೋಗ್ತೀವಿ ನಾವು, ನಿನ್ನಂಗೆ ಕೂತಿರ್ತೀವಿ.
ಏ ಇಪ್ಪತ್ನಾಲ್ಕು ಗಂಟೆಗೂ ನುಂಗುಸ್ ಕೂತಿರ್ತಾರೆ ಹಂಗೆ. ಅದೇ ಇಪ್ಪತ್ನಾಲ್ಕು ಗಂಟೆಗಟ್ಟ ಜಾಸ್ತಿ ಮಾತಾಡಬೇಡ. ನಿಮ್ಗೆ ಇಷ್ಟ ಇದ್ರೆ ತಿನ್ನು. ನಿಮ್ಗೆ ಉಗಿಸ್ಕೊಂಡು ಉಗಿಸ್ಕೊಂಡು ತಿನ್ನಕ ನಿನ್ಗೇನು ಅರ್ಥ ಐತೆ? ನಮ್ಗೆ ಉಗಿಸ್ಕೊಂಡು ತಿನ್ನಕ್ಕೆ ಅನ್ಸ ಆಸೆ ಇಲ್ಲ.
ಇಷ್ಟ ಇದ್ರೆ ತಿನ್ನು ಅಂದ್ರೆ ನಮ್ಗೆ ತಿಂದೆ
ಕೆಮ್ಮೆ ಮಾಡೋದು ಅಂದ್ರೆ ಉಗಿಸ್ಕೊಂಡು ನನಗೆ ಬೇರೆ ಯಾಕೆ ಬೇವಸ್ತಿಗಳ್ಗ?
ನೀನು ಯಾವ್ದು ಕೇಮೇನೆ ಮಾಡಬೇಡ, ದಿನ ಎರಡು ಸಾವಿರ ಕೊಟ್ಬಿಡು.
ಅದೇ ಗೊಟ್ಟ ಕೊಡ್ತಾರ ಬಾ, ನುಂಗ್ ಬಿಡುವೆ ಕುತ್ಕೊಂಡು.
ನಿನ್ ಮೊಬೈಲ್ ನೋಡ್ಕೊಂಡೆ ಕೂತ್ಕೋ.
ಎರಡ್ ಸಾವಿರ ದಿನ ಏನು I S officer ನೀನು?
ದಿನಕ್ಕೆ ಎರಡು ಸಾವಿರ, ದಿನಕ್ಕೆ ಎರಡು ಸಾವಿರ. ಯಾವ ಮೊಬೈಲ್ ಬೇಕಾರ ಕೊಡ್ತೀವಿ, ಯಾವ ಟಿವಿ ಬೇಕಾರ ಕೊಡ್ತೀವಿ.
ಕೊಡಿಸ್ತೀನಿ ಸುಮ್ಮನೆ. ಈಗ ಯಾಕೆ ಮಾತು? ಈಗ ಮಾತು ಬೇಕು ನಿನ್ ಜೊತೆ ಮಾತು
ಪಾತ್ರೆನೂ ಉಜ್ಬೇಡ, ಕಸನೂ ಹೊಡಿಬೇಡ.
ಈಗ ಬೇಡ, ಏನು ಬೇಡ ಅಣ್ಣ. ನುಂಗ್ದ ಬಕಾಸುರ ನುಂಗ್ದಾಗ ಬಂದ್ಗಳಗಡೆ ಎರಡು ತಟ್ಟೆ ಹಾಕೊಂಡು ಎರಡು ಬಟ್ಟೆ ಹಾಕೊಂಡು ತೆಗೆದು ಫೋನ್ ತೆಗೆದು ತೂತ್ ಬಿಸಾಕ್ಬಿಡ್ತೀನಿ ಬೇವಸ್ತಿ ನೀನು.
ಅವೆಲ್ಲ ಮಾಮೂಲಿ ನಿಂದು ನಂದು ಏನು ಹೊಸ ಇದ. ಹಾ, ಮೂವತ್ತು ಸಾವಿರ ಕಟ್ಬೇಕು.
ಅದೇ ನಿಮ್ಮ ಯೋಗ್ಯತೆಗಳಗ ಮಣ್ಣಾಕ
ಅಜ್ಜಿ? ಇಷ್ಟೆಲ್ಲ ಜಗಳ ಆಡ್ಬೇಡ ಅಜ್ಜಿ, ಬಂದು ಊಟ ಮಾಡು,
ಮಾಡು ಹೋಗು ನೀನು ಊಟವ.
ನನ್ನ ಮಾತು ಕೇಳು.
ಆಕಾಶ ಕಣ ತಿಂದಾರಂತ ಅದೇನೋ.
ಫ್ರೆಂಡ್ಸ್, ಈಗ ನಮ್ಮ ಮನೇಲಿ ಒಂದು ದೊಡ್ಡ ಜಗಳ ಆಗಿದೆ. ಏನಾಗಿದೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಅಜ್ಜಿ ನಮ್ಮ ಅಪ್ಪ ಇಬ್ರು ಕೂಡ ತುಂಬಾ ಜಗಳ ಆಡ್ಕೊಂಡಿದ್ದಾರೆ. ನಮ್ಮ ಅಜ್ಜಿ ಊಟನೇ ತಿಂತಾ ಇಲ್ಲ. ನಾನು ಕಷ್ಟ ಬಿದ್ದು ಊಟ ಮಾಡು ಮಾಡು ಅಂತ ಹೇಳ್ತಾ ಇದ್ದೀನಿ. ನಮ್ಮ ಅಜ್ಜಿ ತುಂಬಾ ಸೀರಿಯಸ್ ಆಗಿ ತಗೋಬಿಟ್ಟಿದೆ ಜಗಳನ. ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ. ಈಗ ನಮ್ಮ ಅಜ್ಜಿಗೆ ಊಟ ಮಾಡಿಸ್ಬೇಕು ನಾನು. ಅಜ್ಜಿ ಎದ್ದೇಳಜ್ಜಿ, ಊಟ ಮಾಡು.
ಈಗ ಸುಮ್ಮನೆ ಹೊಟ್ಟೋಗ್ಬಿಟ್ರೆ ಮರ್ಯಾದೆ ಉಳಿಸ್ಕೊತೀಯ ಅಷ್ಟೇ. ಈಗ ಹೋಗು.
ನನ್ ಮಾತ್ ಕೇಳು, ಊಟ ಮಾಡು.
ಯಾವ ಬೋಳಿ ಮಗನಿಗೆ ಊಟನೂ ಬೇಡ, ಏನೂ ಬೇಡ, ಹೋಗಿ.
ನನ್ ಮಾತ್ ಕೇಳು.
ನಾನು ಒಂದು ರೂಪಾಯಿನೂ ಕೊಡಲ್ಲ ಮುಂದೆ ತಿಂಗಳಿಂದ, ಅದು ತಿಳ್ಕೊಂಬಿಡು.
ಯಾಕೆ?
ತಂದು ಹಾಕ್ತಾನೆ ನಿಮ್ಮ ಬೋಳಿ ಮಗನೇ. ಓನ ಓನ ಅದೇ.
ಇಷ್ಟೊಂದು ದೊಡ್ಡ ದೊಡ್ಡ ಜಗಳ ಏನಾಯ್ತು?
ಅದಕ್ಕೆ ನಿಂಗೆ ಕಿವಿ ಮುಚ್ಚೋಗಿತ್ತ?
ನಾನು ಇರ್ಲಿಲ್ಲ ಮನೇಲಿ.
ಅದೇ ಈಗ ಹೋಗು, ಮುಚ್ಚಾಡು.
ಏನಾಯ್ತು ಈಗ ಅಂತದ್ದು? ನೋಡಿದ್ರಲ್ಲ ಫ್ರೆಂಡ್ಸ್, ಈ ತರ ಆಗಿದೆ, ಜಗಳ ಆಗಿದೆ ಮನೇಲಿ. ಊಟ ತಿಂತಾ ಇಲ್ಲ ನಮ್ಮ ಅಜ್ಜಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಬ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಜಗಳ ಆಗಿದೆ. ಈಗ ಈ ಒಂದು ಜಗಳನ ಬಗೆಹರಿಸ್ಬೇಕು, ನಮ್ಮ ಅಜ್ಜಿಗೆ ಊಟ ಮಾಡಿಸ್ಬೇಕು. ಇದಿಷ್ಟು ಇವತ್ತಿನ ಒಂದು ಬ್ಲಾಗು. ಯಾಕೋ ನಮ್ಮ ಅಜ್ಜಿ ತುಂಬ ಬೇಜಾರಾಗ್ಬಿಟ್ಟಿದ್ರೆ. ಸಿಗೋಣ ಇನ್ನೊಂದು ಮುಂದಿನ ಬ್ಲಾಗಲ್ಲಿ. ಇದೇ ರೀತಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.